ಕೃಪಾಶೀರ್ವಾದ ಸಿದ್ಧಿರಸ್ತು. ಪೂಜಾ, ಭೂಮಿ ಪೂಜಾ, ಶ್ರೀ SURESH BABU ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಾಃ ಶುಭ ಫಲ ಸಿದ್ಧ್ಯರ್ಥಂ ಗ್ರಾಮಸ್ಯ ಕುಡಿಯುವ ನೀರಿನ ಫಲ ಸಿದ್ಧಿರಸ್ತು. ಪ್ರಥಮ ಮಹಾಗಣಪತಿ ಮಹಾಗಂಗಾ ಗುರುಕಲಶ ರಕ್ತಯಂ ಭವ ವಾಜಸ ಸಂಗತಿ ಕ್ಷೀರೇಣ ಸ್ನಾಪಯಾಮಿ. ನಮಸ್ತೆ. ಏತಾವಾನಸ್ಯ ಮಹಿಮಾ ತತೋ ವಿಶ್ವಂ.
3.5 ಕಿಲೋಮೀಟರ್ ರೈಸಿಂಗ್ ಮನೆ ಇದೆ ಸರ್. ಇನ್ನು 6 ಕಿಲೋಮೀಟರ್ ಡಿಸ್ಟ್ರಿಬ್ಯೂಷನ್.
ಅಂತರ್ಜಲ ಕಾರ್ಯಾಃ ಶುಭ ಫಲ ಸಿದ್ಧ್ಯರ್ಥಾನಿ ಧರ್ಮಾಣಿ ಪದಮಾನ್ಯ.
ಸಾಂಬಜಯ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ ಹರ ಗತೆ.
ಬನ್ರಿ ನೀವು
ಓಂ ಭವಾನಿ ಶಂಕರ ಸ್ವಾಮಿ ದೇವತಾ ಕ್ಷೀರೇಣ ಸ್ನಾಪಯಾಮಿ ಮೇತು ತೇ ವಿಶ್ವತಃ
ಅಕ್ಕ, ಅವರಿಬ್ರು ಕರಿ, ಅವರೇ ತಕೊಳ್ರಿ ಈಗ. ಈಗ ಸರಿ.
ಮಧುವತ ಆರುತಾಯತೆ ಮಧು. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ.
ಮಾವನಹಳ್ಳಿ, ದಿಬ್ದಳ್ಳಿ, ಕೋಡಿಹಳ್ಳಿ ಮೂರು ಹ್ಯಾಬಿಟೇಷನ್ ಸೇರಿ 62,80,000 ಸರ್ ಅಂದಾಜು ಮೊತ್ತ.
ನಡಕ್ಕಿಲ್ಲ.
ಇಲ್ಲಿ 25,000 ಕೆಪಾಸಿಟಿ ಟ್ಯಾಂಕ್, ಓವರ್ ಟ್ಯಾಂಕ್ ಬರುತ್ತೆ ಸರ್, ಇಲ್ಲೇ ಬರುತ್ತೆ. 2.5 ಕಿಲೋಮೀಟ್ರ್ ರೈಸಿಂಗ್ ಮೈನ್ ಇದೆ ಸರ್ ಮತ್ತು 6.5 ಕಿಲೋಮೀಟ್ರ್ ಡಿಸ್ಟ್ರಿಬ್ಯೂಷನ್ ಲೈನ್ ಇದೆ ಸರ್ ಅದರಲ್ಲಿ. ಸರ್, ಹೊಸಳ್ಳಿ ಅಂದಾಜು ಮೊತ್ತ ಸರ್.
ಈಗ ಅದನ್ನ ದೇವಸ್ಥಾನದ ಎಷ್ಟು ಬೇಕಾಗುತ್ತೆ? ಈ ಕಡೆ ಬನ್ರಿ. ನಿಮ್ಗೆ ನೀರಿನ ಸಮಸ್ಯೆ ಗೊತ್ತು, ಗಂಡಸರಿಗೆಲ್ಲ. ಸಣ್ಣ ಹುಡುಗ ಅನ್ಕೊಂಡು ಏನಣ್ಣ ಇದು?
ಆಗುತ್ತೆ ಸರ್, ಸರ್. 128 ಹ್ಯಾಬಿಟೇಷನ್ಸ್ ಇದಾವೆ ಸರ್ ಒಟ್ಟು.
128
ಮನೆಗಳಿದಾವೆ. 2000 ಮೀಟ್ರು ರೈಸಿಂಗ್ ಮನೆ ಇದೆ. ಆಮೇಲೆ ಒಂದು 5000 ಮೀಟ್ರು ಡಿಸ್ಟ್ರಿಬ್ಯೂಷನ್ ಲೈನ್ ಇದೆ ಸರ್. ಒಟ್ಟು ಮೂರು ಹ್ಯಾಬಿಟೇಷನ್ ಮತ್ತೆ.
ಬಯಸ್ಕೊಂಡು ಹೇಳಿದ್ ನಾನು. ಬರ್ಲಾ ಎಲ್ಲರಿಗೂ?
ಅಂಗನವಾಡಿಗೆ ಹೋಗೋದಲ್ವಾ? ಎಲ್ಲವನ್ನೂ ಮಾಡ್ತೀವಿ.
ಮುಂದಿನ ಸೋಮವಾರ ಮೀಟಿಂಗ್.
4 ಗಂಟೆಗೆ ಇರ್ತೀವಿ, ಬನ್ನಿ. ಪ್ರತಿ ಸೋಮವಾರ 4 ಗಂಟೆಗೆ ಸರ್ಕಾರಿ ರಜೆ ಇದ್ರೆ ಅಲ್ಲಿ ಕೂತಿರ್ತೀವಿ. ಯಾರೇ ಬೇಡ, ಇನ್ಯಾರು ಬಂದು ಆರೆ ಆರೆ.
ಎಲ್ಲ ಸರ್ 70,90,000 ಇದೆ ಸರ್ ಇದು ಅಂದಾಜು ಮೊತ್ತ. ಇದರಲ್ಲಿ ಒಂದು ಹಳೆ ಟ್ಯಾಂಕ್ ಇದೆ ಸರ್.
ಒಂದು 10 ಮೀಟ್ರ್ 20 ಮೀಟ್ರ್ ಹೊಲದಲ್ಲಿ ಕಟ್ಕೊಂಡು ಸರ್ ಪಂಚಾಯತಿ.
ಪೂಜಾರ ಸ್ವಲ್ಪ ತಲೆ.
ಮೂರ್ ಸತಿ ಹಾಕ್ತಾರೆ. ರಾಮಣ್ಣನ ಕರಿ ಮುಂದೆ.
74,10,000 ರೂಪಾಯಿ ಎಸ್ಟಿಮೇಟ್ ಅಮೌಂಟ್ ಇದೆ ಸರ್. ಸರ್, ಇದರಲ್ಲಿ ಒಂದು 25,000ದು ಕೆಪಾಸಿಟಿ OST tank ಇದೆ ಹೊಸದು. ಅಮೌಂಟ್ ಸರ್ ಇದು ಅಂದಾಜು ಮೊತ್ತ. ಇದು ಒಂದು 50,000 ಕೆಪಾಸಿಟಿದು ಒಂದು ವಾಟರ್ ಟ್ಯಾಂಕ್ ಇದೆ ಸರ್. 167 ಮನೆಗೆ ನಲ್ಲಿ ಕಲೆಕ್ಷನ್ ಇದೆ ಸರ್. ಇದು ಚಿಕ್ಕಬಳ್ಳಾಪುರ ಎಲ್ಲಿ ಜಾಗ ಎಲ್ಲಿ? ಅದು ತುರ್ಬೇಕಲ್ಲ ಸರ್.
ಇಲ್ಲಿ ಬೇಡ.